ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಒಂದು ರಿಯಾಕ್ಷನ್ ವಿಡಿಯೋದಲ್ಲಿ ಏನಿದೆಯಪ್ಪ ಅಂದ್ರೆ ಆಸೆ ಧಾರಾವಾಹಿ. ಕಳೆದ ಸಂಚಿಕೆಯಲ್ಲಿ ನೀವು ಈಗಾಗಲೇ ನೋಡಿರ್ಬೋದು ಆಸೆ ಸಂಚಿಕೆ. ಇವತ್ತಿನ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ, ಮಂಗಳವಾರದ ಸಂಚಿಕೆಯಲ್ಲಿ ಏನಿದೆ ಅಂತ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಬೇಗ ನೋಡ್ಕೊಂಡು ಬಂದ್ಬಿಡೋಣ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ಧಾರಾವಾಹಿಗಳು ನೋಡಬೇಕು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ಪಟ್ ಅಂತ ಶುರು ಮಾಡೋಣ, ಮಂಗಳವಾರದ ಸಂಚಿಕೆಯಲ್ಲಿ ಏನಿದೆ ಅಂತ. ಮಂಗಳವಾರದ ಸಂಚಿಕೆ ಶುರುವಾಗುತ್ತೆ. ಸೊ ಶುರುವಿನಲ್ಲೇ ಶಾಂತನ ಮತ್ತು ರೋಹಿಣಿಯ ಒಂದು ಕಾಂಬಿನೇಷನ್ ನಲ್ಲಿ ನಡೀತಾ ಇರುತ್ತೆ ಸಂಚಿಕೆ. ಶಾಂತ ಕೇಳ್ತಾಳೆ ರೋಹಿಣಿಗೆ, ಕಲ್ಯಾಣಿ ಅಂದ್ರೆ ಯಾರು ಅಂತ. ಅವಾಗ ರೋಹಿಣಿ ಶಾಕ್ ಆಗ್ಬಿಡ್ತಾಳೆ, ನಮ್ಮ ಅತ್ತೆಗೆ ಈ ವಿಷಯ ಗೊತ್ತಾಯ್ತಲ್ಲ ಅಂತೇಳಿ. ಆ ನಂತರ ಯಾಕೆ ರೋಹಿಣಿ ಯಾಕೆ ನಿಂತ್ಕೊಂಡೆ, ಕಲ್ಯಾಣಿ ಅಂದ್ರೆ ಯಾರು ಅಂತ ಕೇಳ್ತಾಳೆ. ಅವಾಗ ಹೇಳ್ತಾಳೆ ರೋಹಿಣಿ, ಕಲ್ಯಾಣಿ ಅಂದ್ರೆ ಗೊತ್ತಿಲ್ಲ ಅತ್ತೆ ನನ್ಗೆ, ಯಾಕೆ ಅಂತ ಹೇಳ್ತಾಳೆ. ಆ ಹೆಸರು ಕೇಳೇ ಇಲ್ಲ ನಾನು ಅಂತ ಹೇಳ್ತಾಳೆ. ಅವಾಗ ಶಾಂತ ಹೇಳ್ತಾಳೆ, ಇಲ್ಲ ಯಾರೋ ಫೋನ್ ಮಾಡಿದ್ರು ನಿನ್ ಫೋನ್ಗೆ, ಕಲ್ಯಾಣಿ ಕಲ್ಯಾಣಿ ಅಂತ ಇದ್ರು. ನಾನು ಫೋನ್ ಅಲೋ ಅಂದ ತಕ್ಷಣ ಅವರು ರಾಂಗ್ ನಂಬರ್ ಅಂತ ಕಟ್ ಮಾಡ್ಬಿಟ್ರು, ಆದ್ರೆ ಆ ವಾಯ್ಸ್ ಎಲ್ಲ ಕೇಳಿದ್ದೀನಿ ನಾನು ಅಂತ ಹೇಳಿದ್ರು ಶಾಂತ. ಸೊ ಅವಾಗ ಗಾಬರಿ ಆಗ್ಬಿಡ್ತಾಳೆ ರೋಹಿಣಿ. ಗಾಬರಿಯಾಗಿ ಗೊತ್ತಿಲ್ಲ ಅತ್ತೆ ನನಗೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಇವಳಿಗೆ ಫೋನ್ ಬರುತ್ತೆ ಶಾಂತಾಗೆ. ಶಾಂತ ಹೊರಟೋಗ್ತಾಳೆ. ಈ ಕಡೆ ರೋಹಿಣಿ ಬಂದು ಅವ್ರ ಅಮ್ಮನಿಗೆ ಕಾಲ್ ಮಾಡ್ತಾಳೆ. ಯಾಕಮ್ಮ ನೀನು ನಾನು ಹೇಳಿದ್ರು ಪದೇ ಪದೇ ಕಾಲ್ ಮಾಡ್ತೀಯಾ, ನಿನಗೆ ಅಷ್ಟು ಬುದ್ಧಿ ಇಲ್ವಾ, ನಾನಾಗ್ಲೇ ಫೋನ್ ಮಾಡೋವರೆಗೂ ನೀನ್ ಫೋನ್ ಮಾಡ್ಬೇಡ ಅಂತ ಹೇಳ್ತಾಳೆ. ಅವಾಗ ಅವ್ರಮ್ಮ ಹೇಳ್ತಾಳೆ, ಒಂದ್ ಮಾತು ನನ್ನ ಮುಷ್ಯ. ಅವಾಗ ಅವರಮ್ಮ ಹೇಳ್ತಾಳೆ, ಒಂದ್ ನಿಮಿಷ ನನ್ನ ಮಾತು ಕೇಳೆ ಕಲ್ಯಾಣಿ, ನನ್ನ ಮಾತು ಕೇಳೆ ಅಂತಾಳೆ. ಅವಾಗ ನಿನ್ ಮಾತು ಕೇಳೋದಲ್ಲ, ನನ್ನ ಮಾತು ಕೇಳು ಫಸ್ಟ್, ನಾನಾಗ್ಲೇ ನಿನ್ಗೆ ಫೋನ್ ಮಾಡೋವರೆಗೂ ಅದು ಎಂತ ತಲೆ ಹೋಗೋ ವಿಷಯ ಇದ್ರು ನೀನು ಕಾಲ್ ಮಾಡಬೇಡ ಅಂತ ಹೇಳ್ತಾಳೆ. ಅವಾಗ ಸ್ವಲ್ಪ ಸಮಾಧಾನ ಆದ್ಮೇಲೆ ಹೇಳ್ತಾಳೆ, ಯಾಕೆ ಕಾಲ್ ಮಾಡಿದ್ದೆ ಹೇಳು ಅಂತ ಸ್ವಲ್ಪ ಬೈದಾದ್ಮೇಲೆ ಕೇಳ್ತಾಳೆ ರೋಹಿಣಿ. ಕೇಳಿದ್ಮೇಲೆ ಹೇಳ್ತಾಳೆ ಅವರ ಅಮ್ಮ. ಅವಾಗ ಇಲ್ಲ, ಎಲ್ಲಂದ್ರಲ್ಲಿ ತಲೆ ಸುತ್ತ ಬರ್ತಾ ಇದೆ ನನಗೆ, ಇಷ್ಟು ದಿನ ಮನೇಲಿ ಬರ್ತಿತ್ತು, ಸಮಾಧಾನ ಮಾಡ್ಕೊಂತಿದ್ದೆ, ನಡೀತಾ ಇತ್ತು, ಇನ್ ಮುಂದೆ ಇವಾಗ ಆಚೆ ಹೋದ್ರು ಕೂಡ ಬರ್ತಾ ಇದೆ, ಮೊನ್ನೆ ನಿನ್ನೆ ದಿನ ಅಲ್ಲೇ ಬಿದ್ದೋದೆ, ಮನೆ ಹತ್ರ ಇರೋರು ನನ್ನ ಎತ್ಕೊಂಡು ಹೋದ್ರು ಅಂತ ಹೇಳ್ತಾಳೆ. ಸೊ ಅಲ್ಲಿ ರೋಹಿಣಿ ಹೇಳ್ತಾಳೆ, ಹೌದಾ, ಹಾಗಿದ್ರೆ ಆಸ್ಪತ್ರೆಗೆ ತೋರಿಸ್ಕೋ ಅಂತ ಹೇಳ್ತಾಳೆ. ಆಸ್ಪತ್ರೆ ತೋರಿಸ್ಕೋಬೇಕಂದ್ರೆ ನನಗೊಂದು ಜವಾಬ್ದಾರಿ ಕೊಟ್ಟಿದ್ದೀಯಲ್ಲ, ಆ ಜವಾಬ್ದಾರಿ ನಿಭಾಯಿಸಲಿ ನನಗೆ ಸಾಕಾಗಿ ಹೋಗ್ತಿದೆ, ಎಲ್ಲಿ ಆಸ್ಪತ್ರೆಗೆ ತೋರಿಸ್ಲಿ ಅಂತ ಹೇಳ್ತಾಳೆ. ಅವಾಗ ರೋಹಿಣಿ ಹೇಳ್ತಾಳೆ, ಹೌದಾ, ಹಾಗಿದ್ರೆ ನಾನೇ ಬಂದು ತೋರಿಸ್ತೀನಿ ಅಂತ ಹೇಳ್ತಾಳೆ. ಹಾಗಾದ್ರೆ ಅವನ್ನ ಚಿಕ್ಕಮ್ಮನ ಹತ್ರ ಬಿಟ್ಟು ಹೋಗು ಅಂತಾಳೆ. ಚಿಕ್ಕಮ್ಮನೂ ಇಲ್ಲ, ಒಂದ್ ತಿಂಗಳಾದ್ಮೇಲೆ ಬರ್ತಾಳೆ ಅಂತ ಅವ್ರಮ್ಮ ಹೇಳ್ತಾಳೆ. ಅವಾಗ ರೋಹಿಣಿ ಹೇಳ್ತಾಳೆ, ಆಯ್ತು ನಾನೇ ಬರ್ತೀನಿ ಅಂತ ಹೇಳ್ತಾಳೆ. ಸೊ ಅವ್ರದ್ದು ಕಾಂಬಿನೇಷನ್ ಅಲ್ಲೇ ಮುಗಿಯುತ್ತೆ. ಸೊ ಇನ್ನೊಂದ್ ಕಡೆ ನೋಡೋದಾದ್ರೆ ವಾಸುದೇವ್ ಅವರು ಎಲ್ಲ ಕೇಸ್ ಎಲ್ಲ ಮುಗಿಸ್ಕೊಂಡು ಮನೆಗ್ ಬರ್ತಾರೆ. ಮನೆಗ್ ಬಂದಾಗ ಅವ್ರ ಹೆಂಡತಿ ಬಾಗಿಲು ತೆಗಿತಾರೆ. ಏನಾಯ್ತು ಕೇಸ್ ಎಲ್ಲ ಕೇಳ್ತಾಳೆ. ಇಲ್ಲ, ಈ ರೀತಿ ಅವ್ರಿಗೆ ಆಯ್ತು, ಗಾಬರಿಯಿಂದ ಎಲ್ಲ ಅವ್ರಿಗೆ ಬೈಕೋತಾ ಹೇಳ್ತಾನೆ ವಾಸುದೇವ, ಅವ್ರಿಗೆ 1 ಲಕ್ಷ ರೂಪಾಯಿ ಕೊಡ್ಬೇಕು ನಾವು ಈ ರೀತಿ ಅಂತ ಹೇಳಿ ಇಬ್ರು ಮಾತಾಡ್ಕೋತಾ ಕೂತಿರ್ತಾರೆ. ಅವಳು ಕಾಫಿ ತರ್ತೀನಿ ಅಂತ ಹೆಂಡತಿ ಹೊರಟೋಗ್ತಾಳೆ. ಸೊ ಅವಳು ಬರೋ ಅಷ್ಟರಲ್ಲಿ ಅವ್ರ ಮನೆಗೆ ಇವಳ ಮಗಳು ಶ್ರುತಿ ಮತ್ತು ರವಿ ಇಬ್ರು ಕೂಡಿ ಬರ್ತಾರೆ. ಬಂದ್ಮೇಲೆ ಹೇಳ್ತಾರೆ, ಅವಾಗ ನೋಡ್ಬಿಟ್ಟು ವಾಸುದೇವನ್ನ ನೋಡ್ಬಿಟ್ಟು ರವಿ ಹೇಳ್ತಾನೆ, ನೀವ್ ಯಾರು, ನಾನು ಯಾರಂತ ನಿಮ್ಗೆ ಗೊತ್ತಾಯ್ತಾ ಅಂತ ಕೇಳ್ತಾನೆ. ಅವಾಗ ವಾಸುದೇವ್ ಅವರು ಇಲ್ಲ ಗೊತ್ತಾಗಿಲ್ಲ ಅಂತ ಹೇಳ್ತಾನೆ. ಅವಾಗ ರವಿ ಹೇಳ್ತಾನೆ, ಇಲ್ಲ ನಾನು ನಿಮ್ಮ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಿರುವಂತ ಅವ್ರ ಎಂಪ್ಲಾಯಿ ಮಗ. ಹೌದಾ, ಯಾರು ಗೊತ್ತಾಗಿಲ್ಲ ಅಂತ ಅವ್ರು ಹೇಳ್ತಾರೆ. ಅವಾಗ ಹೇಳ್ತಾನೆ ರವಿ, ನಿಮ್ಮ ರಂಗನಾಥ್ ಅಂತ ಇದ್ರಲ್ವಾ, ಅವರ ಒಂದು ಮಗ ನಾನು ಅಂತಾರೆ. ಅವಾಗ ಗಾಬರಿ ಆಗ್ತಾರೆ ಅವರು. ಸೊ ಇನ್ನು ರವಿ ಮತ್ತೆ ಶ್ರುತಿ ಮಾತಾಡ್ತಾ ಇರ್ತಾರೆ. ಅವಾಗ ರವಿ ಹೇಳ್ತಾನೆ ಹಿಂಗೆ ಅವ್ರ ಮಗ ಅಂತ. ಸೊ ಅಷ್ಟರಲ್ಲಿ ವಾಸುದೇವ್ ಗಾಬರಿ ಆಗ್ತಾರೆ. ಅಷ್ಟರಲ್ಲಿ ಇವನ್ ರವಿ ಎಲ್ಲ ತಿಳ್ಕೊಂಡು ನಾನು ಹೋಗ್ತೀನಿ ಅಂತ ಹೋಗ್ಬಿಡ್ತಾನೆ. ಅವಾಗ ಶ್ರುತಿ ಫೋರ್ಸ್ ಮಾಡ್ತಾಳೆ, ಕಾಫಿ ಕುಡಿ ಕಾಫಿ ಕುಡಿ ಅಂತ. ಆದ್ರೆ ಅವ್ನು ಕುಡಿಯಲ್ಲ. ಸೊ ಅಲ್ಲಿಗೆ ಅವನು ಹೊರಟೋಗ್ಬಿಡ್ತಾನೆ. ಅವಾಗ ಬಂದು ಕೇಳ್ತಾಳೆ ಶ್ರುತಿ, ಯಾಕೆ ಏನಾಯ್ತು, ಅವ್ರು ನಿಮ್ಮ ಮುಂಚೆನೆ ಪರಿಚಯನ ಅಂತ. ಅವಾಗ ಅವರಪ್ಪ ಹೇಳ್ತಾನೆ, ಹೌದು ಪರಿಚಯ ಮುಂಚೆನೆ ಅಂತ ಹೇಳ್ತಾನೆ. ನಿಮ್ದು ಅವಾಗ ಹೇಳ್ತಾನೆ, ಅವನ ಜೊತೆ ನೀನ್ ಫ್ರೆಂಡ್ಶಿಪ್ ಕಟ್ ಮಾಡ್ಕೊ ಅಂತ ಅವರಪ್ಪ ಹೇಳ್ತಾನೆ. ಅವಾಗ ಅಪ್ಪನು ನನ್ ಮೋಸ ಮಾಡಿದ್ನಲ್ವಾ ಒಂದು ಪೆನ್ಷನ್ ದುಡ್ಡಿಗೆ, ಅವರೇನೆ ನಮ್ಮ ಅವರಪ್ಪ, ಅದಕ್ಕೆ ನೀನು ಅವ್ರ ಜೊತೆ ಫ್ರೆಂಡ್ಶಿಪ್ ಹೋಗ್ಬೇಡ ಅಂತ ಹೇಳ್ತಾನೆ. ಅವಾಗ ಶ್ರುತಿ ಹೇಳ್ತಾಳೆ, ಇಲ್ಲ ನಾನು ಫ್ರೆಂಡ್ಶಿಪ್ ಇಟ್ಕೊಂಡೇ ಇಟ್ಕೋತೀನಿ, ನಿಮ್ ಜೊತೆ ಇದ್ರೆ ದ್ವೇಷ ನೀವು ಇಟ್ಕೊಳ್ಳಿ, ನಾನು ಇಟ್ಕೊಳ್ಳಲ್ಲ, ಅವ್ನು ನನಗೆ ಫ್ರೆಂಡು ನಿಮಗಲ್ಲ ಅಂತ ಹೇಳಿ ಹೊರಟೋಗ್ಬಿಡ್ತಾಳೆ. ಸೊ ಇನ್ನ ಈ ಕಡೆ ವಾಸುದೇವ ವಿರುದ್ಧ ರಂಗನಾಥ್ ಗೆದ್ದು ಬಂದಿರ್ತಾರಲ್ವಾ, ಅವ್ರು ಬರ್ತಿದ್ದಂಗೆ ಸೂರ್ಯ ಮತ್ತು ರಂಗನಾಥ್ ಬರ್ತಾರೆ. ಅವಾಗ ಸೂರ್ಯ ಕೂಗ್ತಾನೆ, ಮೀನಾ ಮೀನಾ ಆರತಿ ತಟ್ಟೆ ತಗೊಂಡ್ ಬಾ ಅಂತ. ಸೊ ಎಲ್ಲರೂ ಗಾಬರಿಯಿಂದ ಬರ್ತಾರೆ. ಅವಾಗ ಮೀನಾ ಕೇಳ್ತಾಳೆ, ಯಾಕೆ ಆರತಿ ತಟ್ಟೆ ಅಂತ. ಅಪ್ಪ ಗೆದ್ದು ಬಂದಿದ್ದಾನೆ, ಆರತಿ ತಟ್ಟೆ ತಗೊಂಡ್ ಬಾ ಅಂತ ಹೇಳ್ತಾನೆ. ತಗೊಂಡ್ಬರ್ತಾಳೆ. ತಗೊಂಡ್ಬಂದು ಆರತಿ ತಟ್ಟೆನ ಮಾಡ್ತಾಳೆ. ಸೊ ಅವಾಗ ಎಲ್ಲರೂ ಕೇಳ್ತಾರೆ, ಯಾಕೆ ಆರತಿ ಮಾಡ್ತಾ ಇದೀಯಾ, ಏನಾಯ್ತು ಅಂತ. ಅವಾಗ ನಮ್ಮಪ್ಪ ಗೆದ್ದು ಬಂದಿದ್ದಾನೆ, ಇಷ್ಟು ವರ್ಷ ಆಗದೆ ಇರೋದನ್ನ ಪೆನ್ಷನ್ ದುಡ್ಡನ್ನ ಬರೋ ಹಾಗೆ ನ್ಯಾಯ ನಮ್ಮ ಹತ್ರ ಬಂದಿದೆ ಅಂತ ಹೇಳಿ ಹೇಳ್ತಾನೆ. ಅವಾಗ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಅವಾಗ ಆರತಿ ತಟ್ಟೆ ಆರತಿ ಮಾಡ್ಕೊಂಡು ಒಳಗಡೆ ಕರ್ಕೊಂಡ್ಬರ್ತಾರೆ ರಂಗನಾಥನ. ಬಂದ್ಬಿಟ್ಟು ಮಾತುಕತೆಯನ್ನ ಮಾಡ್ತಾ ಇರ್ತಾರೆ. ಅವಾಗ ಶಾಂತಿ ಕೇಳ್ತಾಳೆ, ಹೌದಾ ಪೆನ್ಷನ್ ದುಡ್ಡು ನಮ್ಮ ಹತ್ರ ಆಯ್ತಾ, ಏನಾಯ್ತು ಕೇಸು ಅಂತ ಕೇಳ್ತಾರೆ. ಕೇಳಿದ್ಮೇಲೆ ಹೇಳ್ತಾನೆ ವಾಸುದೇವ, ಹೌದು ಇಷ್ಟು ವರ್ಷ ಆಗಿರ್ದೇ ಇರೋದು ಇವಾಗ ಆಯ್ತು, ನಮ್ಮ ಹತ್ರನೇ ಆಯ್ತು, ಪೆನ್ಷನ್ ದುಡ್ಡು ಸಮೇತ ಬಡ್ಡಿ ಸಮೇತ ಕೊಡಕ್ ಹೇಳಿದ್ದಾರೆ, ಹಾಗೇನೆ 1 ಲಕ್ಷ ರೂಪಾಯಿ ಪರಿಹಾರ ಅಂತ ಕೂಡ ಕೊಡಕ್ ಹೇಳಿದ್ದಾರೆ ಅಂತ ರಂಗನಾಥ್ ಹೇಳ್ತಾನೆ. ಅವಾಗ ಖುಷಿ ಆಗ್ತಾರೆ ಎಲ್ರು ಕೂಡ. ಅವಾಗ ಸೂರ್ಯ ಹೇಳ್ತಾನೆ, ಆಲ್ರೆಡಿ ಕಣ್ ಬಿತ್ತ ಅಪ್ಪ, ದುಡ್ಡಿನ ಬಗ್ಗೆ ಹೇಳ್ಬೇಡ ಇವ್ರ ಹತ್ರ, ಆಲ್ರೆಡಿ ಇವ್ರ ಕಣ್ ಬಿದ್ಬಿಟ್ಟಿದೆ, ಇನ್ನು ನೀವು ಇದಿಷ್ಟು ದುಡ್ಡು ನೀವು ತಗೊಂಡು ಅದನ್ನು ಗೋವಿಂದ ಮಾಡ್ತಾನೆ ಅಂತ ಹೇಳ್ತಾರೆ. ಅವಾಗ ಶಾಂತಿ ಬೈತಾಳೆ, ಬರೀ ದುಡ್ಡು ದುಡ್ಡು ಅಂತೀಯಲ್ಲ, ನೀನ್ 27 ಲಕ್ಷನ ನನ್ನ ಮಗ ಬಡ್ಡಿ ಸಮೇತ ಕೊಡ್ತಾನೆ ನಿನಗೆ ಅಂತ ಹೇಳ್ತಾಳೆ. ಅವಾಗ ಹೌದೌದು ಬಡ್ಡಿ ಸಮೇತ ಕೇಳಿಸ್ಕೊಂಡೇನೋ ಪೆಂಗ ಕೊಡ್ತೀಯಾ ಅದ್ ಬಡ್ಡಿ ಸಮೇತ ಅಂತ ಕೇಳ್ತಾನೆ. ಅವಾಗ ರೋಹಿಣಿಗೂ ಕೋಪ ಬರ್ತಿರ್ತೈತೆ. ಅವಾಗ ಇವನು ಹೇಳ್ತಾನೆ, ಮನೋಜ ಯಾಕೋ ದುಡ್ಡು ದುಡ್ಡು ಅಂತ ಸಾಯ್ತೀಯ ಅಂತ. ಹೌದಪ್ಪ ಅದು ನಮ್ಮಪ್ಪ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಅಂತ ಸೂರ್ಯ ಹೇಳ್ತಾನೆ. ಸೊ ಅದಾದ್ಮೇಲೆ ಅಲ್ಲೇ ಮಾತುಕತೆ ನಡೀತಾ ಇರ್ತೈತೆ. ಅಲ್ಲಿಗೆ ಒಂದು ಈ ಸಂಚಿಕೆ ಮುಕ್ತಾಯ ಮಾಡ್ತಾರೆ.